ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ಸ್ ಏನಂದ್ರೆ, ಮೊಡವೆ ಆಗಿರುತ್ತೆ, ಕಲೆಗಳು ಮಾತ್ರ ನಮ್ಮ ಮುಖದಲ್ಲಿ ಉಳ್ಕೊಂಬಿಡುತ್ತೆ. ಅದಕ್ಕೆ ಮನೆ ಮದ್ದನ್ನ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲನೇದು ಲೋಳೆ ಸರ ಅಂದ್ರೆ ಅಲೋವೆರಾ. ಇದನ್ನು ರಾತ್ರಿ ಮಲಗುವ ಮುನ್ನ ಮುಖಕ್ಕೆ ಹಚ್ಚಿ ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ಮುಖ ತೊಳೆಯಿರಿ. ಇದರಿಂದ ಮುಖದ ಕಪ್ಪು ಕಲೆಗಳು ಹಾಗೂ ಅಸಮಾನದ ವರ್ಣದ ತ್ವಚೆ ನಿವಾರಣೆಯಾಗಿ ಗೌರವ ವರ್ಣದ ತ್ವಚೆ ನಿಮ್ಮದಾಗುತ್ತದೆ. ತಾಜಾ ಅಲೋವೆರಾ ರಸವನ್ನು ಪ್ರತಿನಿತ್ಯ ಪಡೆಯುವುದು ಕಷ್ಟವಾದಲ್ಲಿ ಔಷಧಿ ಅಂಗಡಿಗಳಲ್ಲಿ ಸಿಗುವ ಅಲೋವೆರಾ ಜೆಲ್ ಅನ್ನು ಸಹ ಬಳಸ್ಬೋದು. ಅಂದ್ರೆ ನ್ಯಾಚುರಲ್ ಆಗಿ ಏನಾದ್ರು ಸಿಗ್ಲಿಲ್ಲ ಅಂದ್ರೆ ಈಗ ರೆಡಿಮೇಡ್ ಸಿಗುತ್ತಲ್ಲ ಬಾಟಲ್ಸ್ ಅಲ್ಲಿ ಅಥವಾ ಟ್ಯೂಬ್ಸ್ ಅಲ್ಲಿ, ಅದನ್ನ ನೀವು ಯೂಸ್ ಮಾಡ್ಬೋದು. ಎರಡನೇದು, ಮಲಗುವ ಮುನ್ನ ಹಾಲನ್ನು ಕಪ್ಪು ಕಲೆಗಳ ಮೇಲೆ ಹಚ್ಚುತ್ತಾ ಬಂದಲ್ಲಿ ಕ್ರಮೇಣ ಕಪ್ಪು ಕಲೆಗಳು ಮಾಯವಾಗುತ್ತವೆ. ಮೂರನೇದು, ನಿಂಬೆ ರಸವನ್ನು ಹತ್ತಿಯಲ್ಲಿ ಅದ್ದಿ ಕಪ್ಪು ಕಲೆಗಳ ಮೇಲೆ ಹಚ್ಚುವುದರಿಂದ ಕಪ್ಪು ಕಲೆಗಳು ದೂರವಾಗುತ್ತದೆ. ನಾಲ್ಕನೇದು, 2 ಚಮಚ ಕಿತ್ತಳೆ ರಸಕ್ಕೆ 1 ಚಿಟಿಕೆ ಅರಿಶಿನವನ್ನು ಬೆರೆಸಿ ಕಪ್ಪು ಕಲೆಗಳ ಮೇಲೆ ಹಚ್ಚಿ ರಾತ್ರಿ ಇಡೀ ಬಿಟ್ಟು ಬೆಳಗ್ಗೆ ಮುಖ ತೊಳೆಯುವುದರಿಂದ ಕಪ್ಪು ಕಲೆಗಳು ಸಂಪೂರ್ಣವಾಗಿ ಮಾಯವಾಗುತ್ತವೆ. ಐದನೇದು, ಬಿಸಿ ಮಾಡಿದ ಜೇನುತುಪ್ಪವನ್ನು ಮುಖಕ್ಕೆ ಹಚ್ಚಿ 20 ನಿಮಿಷಗಳ ನಂತರ ಮುಖ ತೊಳೆಯಿರಿ. ವಾರಕ್ಕೆ 2 ಬಾರಿಯಾದರೂ ಈ ವಿಧಾನವನ್ನು ಅನುಸರಿಸುವುದರಿಂದ ಉತ್ತಮ ಫಲ ಕಂಡುಬರಬಹುದು. ಆರನೇದು, ಒಣಗಿಸಿದ ಕಿತ್ತಳೆ ಸಿಪ್ಪೆಯನ್ನು ನುಣ್ಣಗೆ ಪುಡಿ ಮಾಡಿಕೊಳ್ಳಿ. ಈ ಪುಡಿಗೆ ಸ್ವಲ್ಪ ಮೊಸರನ್ನು ಹಾಕಿ ಚೆನ್ನಾಗಿ ಕಲಿಸಿ. ಈ ಮಿಶ್ರಣವನ್ನು ಮುಖಕ್ಕೆ ಹಚ್ಚಿ 20 ನಿಮಿಷಗಳ ನಂತರ ಮುಖ ತೊಳೆಯಿರಿ. ಏಳನೇದು, ಪರಂಗಿ ಹಣ್ಣಿನ ಪೇಸ್ಟಿಗೆ 1 ಚಮಚ ಜೇನುತುಪ್ಪವನ್ನು ಬೆರೆಸಿ ಮುಖಕ್ಕೆ ಹಚ್ಚಿ 20 ನಿಮಿಷಗಳ ನಂತರ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯಿರಿ. ಎಂಟನೇದು, 2 ಚಮಚ ಕಡಲೆ ಹಿಟ್ಟಿಗೆ ಕೆಲವು ಹನಿಗಳು ಪನ್ನೀರನ್ನು ಅಂದ್ರೆ ರೋಸ್ ವಾಟರ್ ಬೆರೆಸಿ ಚೆನ್ನಾಗಿ ಕಲಸಿ ಮುಖಕ್ಕೆ ಹಚ್ಚಿ 30 ನಿಮಿಷಗಳ ನಂತರ ಬೆಚ್ಚಗಿನ ನೀರಿನಿಂದ ಮುಖ ತೊಳೆಯಿರಿ. ಈ 8 simple tips ಅನ್ನ ನೀವು ಫಾಲೋ ಮಾಡ್ತಾ ಬನ್ನಿ. ಅಟ್ಲೀಸ್ಟ್ ಏನಿಲ್ಲ ಅಂದ್ರೂ ಒಂದೆರಡು ತಿಂಗಳಾರು ಕಂಟಿನ್ಯೂಸ್ ಆಗಿ ಅಂದ್ರೆ ನೀವು ಮಾಡಿದ್ರೆ ಮುಖದಲ್ಲಿ ಏನ್ ಕಪ್ಪು ಕಲೆಗಳಿದೆ ಅದು ಕ್ರಮೇಣ ನಿಮ್ಗೆ ಕಡಿಮೆ ಆಗ್ತಾ ಬರುತ್ತೆ. ಸುಮ್ನೆ ಆಮೇಲೆ ಒಂದಿನ ಮಾಡ್ಬಿಟ್ಟು ಯಾಕೋ ಹೋಗ್ಲಿಲ್ಲ ಅಂತ ಮಾತ್ರ ನೀವು ದಯವಿಟ್ಟು ಭಾವಿಸ್ಬೇಡಿ. ಮಿನಿಮಮ್ ಆದ್ರೂ 2 ತಿಂಗಳು ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಮರಿದಲೆ ಟ್ಯಾಪ್ ಮಾಡಿ. Thank you.